ತುಳಸಿಯನ್ನು ಮಂತ್ರಗಳೊಂದಿಗೆ ಪೂಜಿಸೋದ್ರಿಂದ ನಮಗೆ ಹೆಚ್ಚಿನ ಪ್ರಯೋಜನವನ್ನು ಪಡೆದುಕೊಳ್ಳಲು ಸುಲಭವಾಗುತ್ತೆ. ತುಳಸಿಯನ್ನು ಪೂಜಿಸುವಾಗ ನಾವು ಯಾವ ಮಂತ್ರವನ್ನು ಪಠಿಸಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನೋಡೋಕ್ಕೋದ್ರೆ, ವಿಷ್ಣು ನಾರದರಿಗೆ ಹೇಳಿದ ಈ ತುಳಸಿ ಮಂತ್ರವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಹಾವಿಷ್ಣುವು ನಾರದರಿಗೆ ಈ ತುಳಸಿ ಮಂತ್ರವನ್ನು ಪಠಿಸೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ, ಧನಾತ್ಮಕವಾದ ಸಮೃದ್ಧಿ ನೆಲೆಸುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಹಾಗಾದರೆ ಈ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಳಸಿ ಸಸ್ಯವು ಹಿಂದೂ ಧರ್ಮದಲ್ಲಿ ಅತ್ಯಂತ ಹೆಚ್ಚಾಗಿ ಪೂಜಿಸಲ್ಪಡುವ ಪವಿತ್ರ ಸಸ್ಯವಾಗಿದೆ. ಈ ಸಸ್ಯವನ್ನು ಲಕ್ಷ್ಮೀ ದೇವಿಯ ರೂಪ ಅಂತಾನೇ ಹೇಳ್ತೀವಿ. ಹಿಂದೂ ಧರ್ಮದಲ್ಲಿ ಕೇವಲ ತುಳಸಿ ಏನಲ್ಲ, ಸಾಮಾನ್ಯವಾಗಿ ಹೆಚ್ಚಿನ ಗಿಡ ಮರಗಳನ್ನು ಪೂಜನೀಯ ಅಂತಾನೇ ಭಾವಿಸ್ತೀವಿ. ಅವುಗಳಲ್ಲಿ ತುಳಸಿಗೆ ವಿಶೇಷ ಸ್ಥಾನಮಾನವನ್ನು ನೀಡಿದ್ದೀವಿ. ನಿತ್ಯ ತುಳಸಿಯನ್ನು ಪೂಜಿಸೋದು, ತುಳಸಿಗೆ ನೀರನ್ನು ನೀಡುವುದು ವ್ಯಕ್ತಿಗೆ ಸಾಕಷ್ಟು ಪ್ರಯೋಜನಗಳನ್ನು ನೀಡುತ್ತೆ. ಬ್ರಹ್ಮವೈವರ್ತ ಪುರಾಣದಲ್ಲಿ ಹೇಳಿರುವ ಪ್ರಕಾರ ಭಗವಾನ್ ವಿಷ್ಣು ತುಳಸಿಗೆ ಸಂಬಂಧಿಸಿದಂತೆ ಪ್ರಮುಖ ಮಂತ್ರವನ್ನು ಹೇಳಿದ್ದಾರೆ. ಈ ಮಂತ್ರವನ್ನು ನೀವು ಪಠಿಸೋದ್ರಿಂದ ಅದು ನಿಮ್ಮ ಜೀವನದ ವಿವಿಧ ಸಮಸ್ಯೆಗಳನ್ನು ದೂರಾಗಿಸುತ್ತೆ. ಹಾಗಾದರೆ ಆ ಮಂತ್ರವನ್ನು ತಿಳ್ಕೊಳ್ಳೋಣ. ಬ್ರಹ್ಮವೈವರ್ತದ ಪುರಾಣದ ಪ್ರಕಾರ ತುಳಸಿಗೆ ಸಂಬಂಧಿಸಿದ ಈ ಮಂತ್ರವನ್ನು ಭಗವಾನ್ ವಿಷ್ಣು ನಾರದ ಮುನಿಗೆ ಹೇಳಿದ್ದರು ಅಂತ ಹೇಳಲಾಗಿದೆ. ಒಮ್ಮೆ ನಾರದ ಮುನಿಗಳು ವಿಷ್ಣುದೇವನನ್ನ ಕುರಿತು, ನಾರಾಯಣ, ತುಳಸಿ ಪೂಜೆ ಮಾಡುವುದೇನೋ ಸರಿ, ಆದರೆ ತುಳಸಿಯನ್ನು ಪೂಜಿಸೋ ಭಕ್ತರು ಯಾವ ಮಂತ್ರವನ್ನು ಪಠಿಸಿದ್ರೆ ಒಳ್ಳೆಯದಾಗುತ್ತೆ ಅಂತ ಕೇಳಿದಾಗ, ಆ ಸಂದರ್ಭದಲ್ಲಿ ನಾರಾಯಣನು ನಾರದ ಮುನಿಗಳನ್ನ ಕುರಿತು, ನೀವು ಕೇಳಿದ ಪ್ರಶ್ನೆ ಸರಿಯಾಗಿಯೇ ಇದೆ, ತುಳಸಿ ಪೂಜೆ ಮಾಡುವಾಗ ನಾವು ಈ ಮಂತ್ರವನ್ನು ಪಠಿಸಬೇಕು ಅಂತ ಹೇಳ್ತಾರೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ವೃಂದಾವನ್ಯ ಸ್ವಾಹ ಈ ಮಂತ್ರವನ್ನು ಪಠಿಸಬೇಕೆಂದು ಭಗವಾನ್ ವಿಷ್ಣು ನಾರದ ಮುನಿಗೆ ಹೇಳುತ್ತಾರೆ. ಈ ತುಳಸಿ ಮಂತ್ರದ ಪ್ರಯೋಜನ ಏನು ಅಂತ ನಾರದರು ಕೇಳಿದಾಗ ವಿಷ್ಣು ಹೇಳ್ತಾರೆ, ಬಡತನವನ್ನು ದೂರಾಗಿಸೋದು. ಯಾವುದಾದರೊಬ್ಬ ವ್ಯಕ್ತಿ ದೀರ್ಘಕಾಲದಿಂದ ಹಣದ ಸಮಸ್ಯೆಗೆ ಒಳಗಾಗಿದ್ದರೆ ಅಥವಾ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿದ್ರೆ ತುಳಸಿ ಪೂಜೆಯನ್ನು ಮಾಡಿದ ನಂತರ ಈ ಮಂತ್ರವನ್ನು ಪಠಿಸೋದ್ರಿಂದ ಆ ವ್ಯಕ್ತಿ ಬಡತನದಿಂದ ಮುಕ್ತಿಯನ್ನು ಪಡೆದುಕೊಳ್ತಾನೆ, ಅವನಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಓರ್ವ ಮಹಿಳೆ ಪ್ರತಿನಿತ್ಯ ಮುಂಜಾನೆ ತುಳಸಿಗೆ ನೀರನ್ನು ನೀಡಿ ತುಳಸಿಯನ್ನು ಪೂಜಿಸಬೇಕು ಹಾಗೂ ಅದರೊಂದಿಗೆ ಇಲ್ಲಿ ಹೇಳಿರುವ ಮಂತ್ರವನ್ನು ಹೇಳಬೇಕು. ಇದನ್ನು ಮಾಡೋದ್ರಿಂದ ಆ ಮಹಿಳೆಯು ಅದೃಷ್ಟವನ್ನು ತನ್ನದಾಗಿಸ್ಕೊಳ್ತಾಳೆ, ಅವಳು ಆ ಕುಟುಂಬಕ್ಕೆ ಅದೃಷ್ಟ ಸಮೃದ್ಧಿಯನ್ನು ತರ್ತಾಳೆ. ಹಾಗೆ ತುಳಸಿ ಪೂಜೆಯನ್ನು ಮಾಡುವ ಸಮಯದಲ್ಲಿ ನೀವು ಭಗವಾನ್ ವಿಷ್ಣು ನಾರದರಿಗೆ ಹೇಳಿದ್ದ ಈ ಮಂತ್ರವನ್ನು ಪಠಿಸಬೇಕು. ಇದನ್ನು ಪಠಿಸೋದ್ರಿಂದ ವ್ಯಕ್ತಿ ಹಣವನ್ನು ಪಡೆದುಕೊಳ್ಳಲು ಪ್ರಾರಂಭಿಸ್ತಾನೆ ಹಾಗೂ ಅವನು ಎಂದಿಗೂ ಹಣದ ಸಮಸ್ಯೆಯನ್ನು ಎದುರಿಸ ಎದುರಿಸೋದಕ್ಕೆ ಸಾಧ್ಯವೇ ಇಲ್ಲ. ಬ್ರಹ್ಮವೈವರ್ತ ಪುರಾಣದ ಪ್ರಕಾರ ಈ ಮೇಲೆ ಹೇಳಿರಲಾದ ಮಂತ್ರವು ಸಾಕ್ಷಾತ್ ವಿಷ್ಣುದೇವನೇ ನಾರದ ಮುನಿಗಳಿಗೆ ಹೇಳಿರುವುದು. ತುಳಸಿ ಗಿಡವನ್ನು ಪೂಜಿಸುವಾಗ ತಪ್ಪದೇ ಈ ಮಂತ್ರವನ್ನು ಪಠಿಸಿ, ನಿಮ್ಮ ಜೀವನದಲ್ಲಿ ಒಳಿತನ್ನು ಕಾಣಬಹುದು. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.